ಪೊಂಜೆವು ಕಲ್ಲಲಾಂಬು ದೆಪ್ಪೆರೆ ಕಾಡುಗು ಪೋನಗ ಕಲ್ಲಲಾಂಬು ಕಿರೆಪುನಗ ಕತ್ತಿದ ಕೊನ್ನೆ ತಾರಾಯಿ ನೆತ್ತೆರ್ದ ಬುಟ್ಟುನ್ ತೂದಾನಗ ಮಗ ಎಲ್ಲೂ ಈ ಮೂಲುಲನ ಅಂದ ಕೇನಾಗ ಈರ್ನ ಅಂಗನೋಡು ತರೆತ್ತೆರಾಕ್ಲೆ ಈರ್ನ ಅಂಗನೋಡು ಹಿಂಸೆ ಕೊರಿಯರು ಅಕ್ಲೇನೆ ನಿಕಲ ಸತ್ಯೋನೇ ಗೊತ್ತು ಎಂಕುಲು ಸತ್ಯೋನೇ ಪಾತೆರಂದುಲ ಈ ಮನ್ನಡು ತತ್ತದಲ ಒಂಜಿ ಎಂಕಲ್ನ ಸ್ವಾರ್ಥకు ಬೋಡಾದ ಎಂಕುಲು ಸುಳ್ಳು ನೀ ಪಾತೆರಡು ಪಾತೆರು ಜೈನಿ ಜನಕುಲೆಗ್ ಹಿಂಸೆ ಕೊರ್ಪುನಂಚಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಪ್ರತಿ ಒರಿಯಾಗ್ಲ ಮುಕ್ಲೇನ ನಿರ್ವಹಿಸುನಂಚಿನ ಧರ್ಮದ ಧರ್ಮಾಧಿಕಾರಿ ಮಿಗಿಫಲ ಎಲ್ಲೂರ್ದ ಉಲ್ಲಾಡ ಎಂಕುಲು ಇತೇ ಪನ್ಪುನೆ ಎಂಕುಲು ಈ ಒಂಜಿ ಹೋರಾಟದ ಪಿರವಡು ಸತ್ಯದ ಎಂಕದನ್ನು ಸತ್ಯೋಡುಲ್ಲ ಎಂಕುಲು ಆ ಧರ್ಮ ನಡಪುನ ಜಾಗಡಿ ಧರ್ಮನೇ ನಡತುಂತಾಡು ಅಧರ್ಮ ನಡಪೆರ ಬಿಡಾಡ ಅತನ ಎಂಕುಲೇ ಮಲ್ಲ ಜನಕುಲ್ದಾಲ ಅಹಂಕಾರಡು ಬತ್ತಿತ್ತನ್ನಲ್ಲ ಎಂಕ್ಲೆಲ್ಲ ನಿನ್ನ ಗೂಟು ಕಟ್ಟದ ಶಿಕ್ಷೆ ಕೊರ್ಲ ಎಂಕ್ಲೆ ಸಾತ್ಯೋಜಲ ಎಂಕಲ್ನ ಧರ್ಮಗೂ ನ್ಯಾಯ ತೆಗೆದುಂತನಿಗೆ ನನ್ನ ಈ ತಿಂಗಳು ನನ್ನ ಬರ್ಪುನ ಸಂಕ್ರಾಂತಿಗೆ ತುಂಬಿ ಮನ್ನಡು ನ್ಯಾಯ ತೆಂಕ್ಲೆಗೆ ದೆತ್ತು ಕೊರ್ಲ ನ್ಯಾಯ ದೆತ್ತು ಕೊರ್ಲ ನ್ಯಾಯ ದೆತ್ತು ಕೊರ್ಲ.
ನಾಲ್ಕು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಒಂದು ಬರ್ತದೆ. ಬಾಕಿ ತೆಪ್ಪುಡುತ್ತಾ ದೇವರನ್ನು ಬೀಗೊಡುದ ಇಲ್ಲಿ. ದೇವಸ್ಥಾನದಲ್ಲಿ ತಪ್ಪಾದ್ರೆ ಊರಲ್ಲಿ ಸಹ ತಪ್ಪಾಗುದಲ್ವಾ? ಇಲ್ಲಿ ನೋಡಿ, ನಾಲ್ಕೂವರೆ ಗಂಟೆ ಟೈಮಿಂಗ್, ಈಗ ಐದು ಗಂಟೆ ಆಗ್ತಾ ಉಂಟು, ಇನ್ನೂ ಬೇಗ ತೆಗಿಬೇಕು.
ಇರ್ಲಿ, ಕಡೆಗಾದ್ರೂ ದೇವರು ಬುದ್ಧಿ ಕೊಟ್ರಲ್ಲ.
ಅಷ್ಟು ಬೇಡ, ಅಷ್ಟು ದೂರ್ಬೇಡಿ, ಶಬ್ದ ಸರಿ, ಆತರ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾವು ಭಕ್ತರಾಗಿ ಬೇಡ್ಲಿಕ್ಕೆ ಬಂದು ಯಾವುದೇ ಗಲಾಟೆ ಮಾಡ್ಲಿಕ್ಕೆ ಡೊಂಬಿ ಮಾಡ್ಲಿಕ್ಕೆ ಇಲ್ಲಿ ಬಂದದ್ದಲ್ಲ. ನಿಮ್ಗೆ ಎಷ್ಟು ಗೊತ್ತಿದೆ ಗೊತ್ತಿಲ್ಲ, ನಾವು ಎಲ್ಲೂರಿನ ದೇವಸ್ಥಾನ ದೇವ ಉಲ್ಲಯನ ಅರಿವು ಮಾಡ್ಕೊಂಡು ಬಂದವರು, ಸತ್ಯದ ನಡೆಗೆ ಬಂದವರು, ಅವ್ನು ಏನು ಅಂತ ಗೊತ್ತಿದ್ದು ಬಂದವರು.
ನಾನು ಪೂಜೆ ಪೂಜೆ ಭಟ್ರ
ಅಲ್ಲ ಬೇಡ ಬೇಡ ಬೇಡ,
ಅಲ್ಲ, ಭಟ್ರು ಬಂದ್ರ?
ಭಟ್ರು ಬರ್ಲಿಲ್ಲ,
ಅಲ್ಲ ಅದು ಬೇಡ, ಅದು
ಪುರೋಹಿತರು ಬಂದ್ರ? ಯಾಕೆ ಟೈಮ್
ಬರ್ಲಿಲ್ಲ, ಅವರಿಗೆ ಗೊತ್ತಾಗ್ಲಿಲ್ಲ.
ಅಲ್ಲ ಭಟ್ರು ಭಟ್ರು ಅದು ಬೇಡ.
ಭಟ್ರಿಗೆ ಬರ್ಲಿಲ್ಲ, ಗೊತ್ತಾಗ್ಲಿಲ್ಲ ಆರು ಗಂಟೆ.
ನಿಮ್ಮ ಮುಖದಲ್ಲಿ ನಗುವಿನ ಕೊರತೆ ಇದೆಯಾ?
ಇಲ್ಲ, ಈಗ ನಾಲ್ಕು ಗಂಟೆಗೆ ಓಪನ್ ಅಂತ ಹಾಕಿದ್ರು.
ಇವತ್ತು ಇಡೀ ಪರಂಪರೆ ಹಾಳಾಗೋಯ್ತು, ಪರಂಪರೆ.
ಇಲ್ಲಿಯ ಪುರೋಹಿತರು ಯಾಕೆ ಬರ್ಲಿಲ್ಲ? ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತೇವೆ, ಅದಕ್ಕೆ ಬರ್ಲಿಲ್ಲ.
ಛೆ, ಅವನಿಗೆ ಅಲ್ಲಿಂದ ಸೂಚನೆ ಬಂದಿದೆ, ಅವನಿಗೆ ಇವತ್ತು ಬರುದಿಲ್ಲ ದೇವಸ್ಥಾನದ ಎದುರು.
ಹ್ಮ್, ಅದೇ ಅದೇ ನಾಟಕವೇ ಇದು. ಇದು ಇವ್ರ ಅಪ್ಪಂದ ದೇವಸ್ಥಾನ ಅಲ್ಲ ಇದು, ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಇದು.
ಅಲ್ಲ, ಇವನಿಗೆ
ಇದು ಹೇಗೆ ಇವರು ಇದನ್ನು ಬ- ಬೀಗ ಹಾಕಿ ಹೋಗ್ತಾರೆ? ಕಾಣಿಕೆ ಇಟ್ಟಿದೆ, ಚೀಟು ಮಾಡ್ಕೊಂಡು ಬನ್ನಿ ಅದರಲ್ಲಿ ಹೋಗಿ.
ಇವರು ಕಾಣಿಕೆಗೋಸ್ಕರ ಬದುಕುವಾಗುಂಟು ಈಗ.
ದೇವರನ್ನೆಲ್ಲ ಉಂಟಲ್ಲ, ಇದು ಇದೇ ಮಾಡಿದ್ದು ಇವರು.
ಪಂಪುಜಿ.
ಸಂತಾನ ನಾಶ ಹೊಡಗಲ್ಲ. ಹಿಂದೂ ಧರ್ಮದ ದೇವಸ್ಥಾನ ನಾಲ್ ಮತ್ತೊಂದು ಹಿಂದೂ ಧರ್ಮನೇ ತಾಂಟದ ಬಾಡ್ದು ಎಲ್ಲೂರ್ದ ಉಲ್ಲಾಯಿ ತೀರ್ಮಾನ ಮಲ್ಕೊಂಡು ಬಂದ ವಾವಡ್ ನನಗೆ ಬಡವರು.
ಎಂಕುಲು ಪರವೂರು ಬತ್ತನಾಕಲು ಅಂಚ ಪಂಡದು ಒಂಜಿ ವಿಚಾರಧಾರೆದ ಮಿತ್ತು ಒಂಜಿ ಸುಮಾರು ವರ್ಷದ ಹೋರಾಟ ನಡತೊಂದು ನಿಕ್ಲ ಮಾಯಗು ನಿಕ್ಲ ಚಿತ್ತಗು ತಿಳಿದು ತಿರುತ್ತನ ವಿಚಾರ. ಅಂಡ ಇನಿ ಎಂಕುಲಂಜಾರ್ ತೋಡು ಪುಣ್ಯವಂತಿರಂದಲ ಪನ್ನೊಂದುಲ್ಲ ದಾಯ ಪಂಡ ಇಡೀ ತುಳುನಾಡು ಪೋದು ಬೇತೆ ಬೇತೆ ದೇವಸ್ಥಾನಗಳಿಗೆ ಪೋದು ದೇವಸ್ಥಾನಗಳಿಗೆ ಪೋದು ಅಡ್ಡ ಬೂರ್ದು ನಡೆಕುಲೆಡ ದೈವಲೇನ ಮನಸ್ಸಿನ ಅಂದ ಬಂತೊಂದು ಬತ್ತ. ಅಪಗಂಡ ದಾಯನಾಯ್ತಡೆ ಬತ್ತ ನಿಕ್ಲೇನ ಎಂಚಾಂಡಲ ಏನು ಒಂಜ ಕಿನ್ಕದಂಡಲ ತರ್ಪವೆ ಗೂಂಟೋ ಬಟ್ಟದಿಂದ ಗೂಂಟೋ ಕಟ್ಟಿ ತರ್ಪವೆ ಅಂದ್ರೆ ಇರ್ನ ತೀರ್ಮಾನದ ಪ್ರಕಾರ ಒವ್ವ ಒಂಜಿ ವಿಘ್ನನು ತೋಜದಂಡಲ ಇರ್ನಡೆ ಈರು ತರ್ಪಾದನೆ ಎಂಕುಲು ಬತ್ತನೆ ಈರೆಂಕ್ಲೇನು ತರ್ಪಾದಾರೆ. ಅಂಚ ಬಂಡದ ಎಂಕುಲು ಈ ಮಣ್ಣದ ಕೋರ್ದಬ್ಬಲ್ಲ yelluru ವಿಶ್ವನಾಥ ದೇವರು ಈ ಎಲ್ಲೂರ್ದ ಉಲ್ಲಾಯ ಏರು ಪನ್ಪುನೇನು ಕತೆಟ್ಟು ಕೇನ್ನ ಬಾಯಿಡ್ ಕೇಂದ್ರನಾಕ್ಲೆ ಎಂಕುಲು. ಒಂಜಿ ಕಾಲೋಡು ಮುಲ್ಪದ ಮೂಲ ಜನಾಂಗದ ಒಂಜಿ ಪಂಜೆವು ಕಲ್ಲಲಾಂಬು ದೆಪ್ಪೆರೆ ಕಾಡಿಗೆ ಪೋನಗ ಕಲ್ಲಲಾಂಬು ಕಿರೆಪುನಗ ಕತ್ತಿದ ಕೊನ್ನೆ ತಾರಾಯಿ ಕಲ್ಲಗ್ ಬೂರ್ದು ನೆತ್ತೆರಾನಿಗೆ ಐಕ್ ಏತೋ ದಿನಕ್ಕೂ ದುಂಬು ಆ ಎಲ್ಲು ನಮ್ಮ ಮಗೆ ಮರಣ ಪಡೆದಿತ್ತನಿಗೆ ದುಕ್ಕೊಡಿತ್ತನಂಚಿನ ಅಪ್ಪೆ ನೆತ್ತೆರದ ಬುಟ್ಟು ತೂದಾನಗ ಮಗ ಎಲ್ಲೂ ಈ ಮೂಲುಲ್ಲನ ಅಂದ ಕೇನಾಗ ಆ ಕಲ್ಲಡು ಉದ್ಭವ ಸತ್ಯಾದ ತೋಜಿನ ಎಲ್ಲೂರ್ದ ಉಲ್ಲಾಯ ಪನ್ಪುನೆ ನೆಂಕುಲು ತಿರುತ್ತ ಎಲ್ಲುನ ಪುದರ್ದಾದ yelluru ಬತ್ತನಂದಲ ಕಾಶಿಡು ಮಡತನಂಚಿನ ಕಾಶಿ ಗಂಗೆದ ತೀರ್ಥ ಇನ್ನು ಎಲ್ಲೂರ್ದ ಕೆರೆಟ್ರಿ ಆ ಪೇರು ಪೂನೀರು ಎರ್ಕೊಂಡು ಪನ್ಪುನೆಲ್ಲ ನಮ್ಮ ಕೇಂದ್ರ ಎಂಕುಲಿನಿ ಒಂಜಿ ಬಂಡೋಡೊಂಜಿ ಜೀವವರ್ತನ ಸತ್ಯ ಇರಂದಲ ಎಂಕುಲು ತೆರಿಯೋ ತೆರಿಯೊಂದ ಅಂಚ ಬಂಡದೀನಿ ಇನಿ ಆನಿ ಎಲ್ಲೂ ನಾ ಕತ್ತಿದ ಕೊಡಿ ಪೂರ್ಣಂಚಿನ ನೆತ್ತೆರದ ಕಲೆ ಮಾಜೋಡ್ನಾಂಡ ಕೈಲ್ ಕೈಲ್ ಕರ್ತಿ ಬಂಡೋಡು ಇರ್ನ ಕಲೆ ಮಾಜಾದ ಕೊರ್ತನ ಸತ್ಯ ಇರಿ ಎಲ್ಲೂರ್ದ ಉಲ್ಲಾಯೆ ಇನಿ ಉತ್ತರಂಚಿನ ಊರುಂದಲ ಎಂಕ್ಲೆ ತೆರಿದು ಬತ್ತು. ಅನೇಕ ವಿಚಾರಧಾರೆನೆ ತೆರಿದೆ ಎಂಕುಲು ಬತ್ತದನಾಕ್ಲಿದೆ ತೆರಿನ ಕೈತಲ್ದ ಕಾಪುದ ಮಾರಿ ಕರ್ತನ ಕೋರಿ ಈ ಗ್ರಾಮೋಡು ಅಡಿಯರವಲ್ಲಿ ಪನ್ಪುಣಂಚಿನ ವಿಚಾರಲ ಒಂಜಂಚಿನ ತೀರ್ಮಾನ ತೀರ್ತಾರೆ. ಈರ್ನ ವಿಚಾರಧಾರೆನೆ ಸತ್ಯವನ್ನು ತೆರಿದು ಎಂಕ್ಲಿ ಮಣ್ಣಗೆ ಇನಿ ಎಂಕ್ಲೆ ನೀರು ತರ್ಪಾದಾರಿ. ಅಪ್ಪ ಇನಿ ಎಂಕ್ಲೆ ಎಂಚುನ ಅಂದ್ ಕೇಂದ್ರ ಎಂಕುಲು ಪನ್ಪುನೈತೆ ಇನಿ ಒಂಜಿ ಬತ್ತದ ನಂಚಿನ ಎಂಕ್ಲೆ ಕುಶಿಲ ದಾದ ಅಂದ್ ಕೇಂಡ ಈರ್ನ ಜಾಗೆರಾಯಿನ ಎಂಕುಲು ಶಿಕ್ಷಣದಲ ತೆರಿಯೊಂಜ ಈರ್ನ ಅಂಗನೋಡು ಪತ್ತು.
ಆ ಜವನಿಯರಿಗೆ ಪಾಪ ಮುಗ್ಧರಿಗೆ ಒಂಜಿ ದಾನ ಒಂಜಿ ಕಷ್ಟದ ಇಲ್ಲಡೆ ಕಷ್ಟಗೊಂದು ಬತ್ತನ ಜಾಗೆಡಿ ಈರ್ನ ಅಂಗನೋಡು ತರೆತ್ತೆರಾಕ್ಲಿ ಈರ್ನ ಅಂಗನೋಡು ಹಿಂಸೆ ಕೊರಿಯರು ಅಕ್ಲೇನು ಬೋರ್ಡ್ ಬರ್ಚಾನ್ನ ರೀತಿದ ಹಿಂಸೆನ ಅಕ್ಲು ಕೊರಿಯರು. ಆಂಡಲ ಐನ ಎಂಕುಲು ಶಿಕ್ಷೆ ಅಂತ ತೆರಿಯೊಂಜಾವು ಈರ್ನ ಮನ್ನಡಿತ್ತು ನಾವು. ಆಂಡ ಎಂಕ್ಲೆಗಿತ್ತನ ಅಕ್ಲೆಗಿನಿ ಆತನ ಎಂಕುಲು ಬೇನೆಂದಲ ಐನ ತೆರಿಯೊಂಜ. ಆಂಡ ನೇನ ಪಿರಾವುರ್ದಿತ್ತನಂಚಿನ ಕಾ ತೋಜಂದನಂಚಿನ ಶಕ್ತಿಲು ಇನಿ ನಂಕು ಗೊತ್ತು ನೀನಿ ಇನಿ ಇಂಚಿನ ನಾಯಿನ ಇನಿ ಅವೇ ಒಂಜಿನಿ ಒಂಜಿ ದೇವಸ್ಥಾನ ನಡಪಡ ಇಂಚಿನ ಧರ್ಮಾಧಿಕಾರಿನ ಏರು ಗೂಂಡನಕ್ಲುಲ್ಲೇರ. ಇನಿ ಆ ಧರ್ಮಸ್ಥಳೋಡು ನಡಪುನಂಚಿನ ರೀತಿಲಂಚಿನ ಪಂಡ ಮಂಜುನಾಥೆಲ ಅನ್ನಪ್ಪೆಲ ಕಣ್ಣಿಗೆ ಕುಂಟು ಕಟ್ಟದು ಕೇನ್ನ ಕೆಬಿತ್ತನಲ್ಲ ಕೇನಂದ ಲೆಕ್ಕ ಪಾತಿರ್ತಿರನ್ನ ಬಾಯಿಜ್ಜನ್ ಲೆಕ್ಕಲ ಆದುಕೊಲೊಂದಿರು. ಆ ಅನರ್ಥನು ತೂಡು ತರೇರೆ ತೀರಂದ ಇನಿ ಬೇತೆ ಬೇತೆ ಜನಕುಲೆಗೆ ನೀ ಪ್ರೇರಣಾ ಶಕ್ತಿ ನೀ ಮಹೇಶ್ ಶೆಟ್ಟಿಗ ಅತ್ತನ ಬೇತೆ ಬೇತೆ ಜನಕುಲೆಗೆ ನೀ ಪ್ರೇರಣಾ ಶಕ್ತಿ ನಿಕಲ ಪಿರವ್ರದ್ದು ಯಾನುಲ್ಲ ನಿಕ್ಲು ಪೋಲೆ ತುಂಬು ಮಾನವರಾದ ಪೋಲೆ ಪಂಪಂಚಿನ ಆ ಪ್ರೇರಣೆ ನೀ ಬತ್ತದು ಒಂಜಿ ಪೊನ್ನನ ಆತ್ಮ ಬಲಿಯಾಪುನೆತ ಮುಖಾಂತರ ಜಾಗಿಡು ಇನಿ ಅಂಚಿನ ಮಾತ ಅದು ಘಟನೆ ನೀ ಊರುಗು ಮಾತ ಮುಕಲ ಹಣೆ ಬರ ವಿಚಾರಗಳು ಗೊತ್ತಾತನೆ. ನಿಕಲ ಸತ್ಯೋಲೆ ಗೊತ್ತು ಎಂಕುಲು ಸತ್ಯೋನೇ ಪಾತೆರಂದುಲ ಈ ಮನ್ನಡಿ ತತ್ತದಲ ಒಂಜಿ ಎಂಕಲ್ನ ಸ್ವಾರ್ಥకు ಬೋಡಾದ ಎಂಕುಲು ಸುಳ್ಳು ನೀ ಪಾತೆರಡು ಪಾತೆರು ಜೈನಿ ಆ ಜಾಗೆಡಿ ಎಂಚೆಂಚಿನ ನಡತದನ ಪನ್ಪುನಿ ನೀರ್ನ ಮಾಯ ದೃಷ್ಟಿಡು ತೂವೊನ್ಲೆ ಈರ್ನ ಮಾಯ ದೃಷ್ಟಿಡು ತೂವೊನ್ಲೆ ಎಂಕ್ಲೆಗ್ ನ್ಯಾಯ ಬೋಡು ನ್ಯಾಯ ಬೋಡು ನ್ಯಾಯನು ಕೇಳೊಂದು ಎಂಕುಲು ಇಲ್ಲೇ ಮುಟ್ಟ ಬತ್ತದಾಯಿನಿ. ಅಪ ಇನಿ ಬತ್ತನಂಚಿನ ಜನಕ್ಲೆ ನೀನಿ ಒಂಜಿ ದೇವಸ್ಥಾನ ಆತನೊಂಜಿ ಈಶ್ವರಡನೆ ಪಂತೋಲಿ ಏರ ಒಂಜಿ ಪತ್ತೆರ್ನಲ ಮೂಲು ಏರು ಬತ್ತೆರ್ನಲ ಕಾಪಿರ ಕೋರ್ದಬ್ಬುಲ್ಲಿ ಕಂಬೆರ್ಲುಲ್ಲಿರಿ ಬೆಮ್ಮೇರು ಸುತ್ತಮುತ್ತ ಉಲ್ಲಿರಿ ಈ ಎಲ್ಲರಿಗೂ ಮೀನಿ ತತ್ತದು ರಡ್ಡು ಮನಸ್ಸು ಬತ್ತದು ಯಾನು ಬೇತೆ ಉಲ್ಟ ಮನಸ್ಸು ತಪ್ಪು ಮನಸ್ಸು ಬತ್ತನ ಯಾನು ಗೂಂಡ್ರೋ ಕಟ್ಟದ ಬೀಜವನಾತ ನಿಕ್ಲೆ ಗೊತ್ತಿತ್ತನಂಚಿನ ವಿಚಾರ ಇನಿ. ಐರ್ದಾದ ಇಂಕುಲು ಈ ನಿಕ್ಲ ಮಣ್ಣದ ಸತ್ಯನು ವಿಚಾರನು ತೆರೆದಿಂಕುಲು ಬತ್ತದ ಆನ ಬತ್ತನಂಚಿನ ಪೊರ್ತುಡು ಮುರಣಿ ಒಂಜಿ ಅರ್ಥ ನಿಕ್ಲಾಕ್ಲಿ ಈ ಪೊರ್ತುಡು ಆಕನಗನ ಅಪಮಾನ ಮನ್ಪುನಗಲ ನೆನಪುಡಿತ್ತನೆ. ಒಂಜಿ ಪೊನ್ನನ ಸೂತಗದಾತನೊಂಜಿ ನಾಲ್ನೂದೆರ್ದು ಮಿತ್ತ ಮರಣ ಆಯ್ನ ಅವ ಸೂತಗದೆಲ್ಲಕ್ಕೆ ನ್ಯಾಯ ಕೊರ್ಪುನ ಬೇಲೆ ಆ ಒಂದೊಂದು ದಾದನ ಈ ಜವನಿಡ ಸತ್ಯಪ್ಪು ಆಂಡ ಇನಿ ಕಲ್ವಾಗ್ಲ ಒಂಜಿ ಅವಕಾಶ ಅಪ್ಪನಿಗೆ ಹೊರ ಬತ್ತದ ಪೋಯಿನಾಗ ರಡ್ಡನೆ ಅವಕಾಶ ಬಂದ ಪಂಡದ ಪೊತ್ತಿರ್ನಲ್ಲ ಖುಷಿ ಇತ್ತನು. ಇನಿ ಎಲ್ಲೂರ್ದ ಕತೆ ಎಂಜಿನ ಅಂದ ಕೇಂಡ ನೀರ್ನ ಕಾರ್ಣಿಕೊಂದ ಕಥೆಯನ್ನು ಇರುವ ವರ್ಷದ ಪಿರವಡಿಯಾನ ಕೇಂದಾನು ಬೊಂಬಾಯ್ದಂಚಿನ ಒಂಜಿ ಈ ಊರ್ದ ಒಂಜಿ ಹೋಟೆಲ್ದ ಉದ್ಯಮಿ ಒಂಜಿ ಹೋಟೆಲ್ದ ಉದ್ಯಮಿ ಒಂಜಿ ಬೊಂಬಾಯಿಡ್ ಆರ್ನ ಗಲ್ಲೇಡು ದುಡ್ಡುನು ಲಕ್ಕಾಯಿನಂಚಿನ ಪೊರ್ತುಡು ದುಡ್ಡು ಪನ್ನಾಗ ಬೇಜಾರುಡೊಂಜಿ ಪಾತೆರ ಪಂಡೇರಿಗೆ ನೆನಪುದಿಲ್ಲ ನಮ್ಮ ಏರು ಎಲ್ ದುಡ್ಡು ದೆತ್ತದಾರೊಂದು ಎಲ್ಲೂರ್ದ ಅರಿವಾನ ಅಂದ್ ಅಂಚಿತ್ತನಾಯ ದೆತ್ತನಾಗಿ ಬಾರಿ ಒಂಜಿ ಸಮಸ್ಯೆ ಎದುರಾತನೇನು ಪನ್ಪುನಿಲ್ಲ.
ಹೋಟೆಲ್ ಬೇಜಾರು ಬೀಗನೆ ಕೊಡತ್ತೆ, ಬೀಗನೆ ಕೊಡತ್ತೆ ನಾಲ್ ಮುಕ್ಕಾಲ ಅಂದ್ರೆ.
ಇರುವತ್ತೈದು ಮುಪ್ಪ ವರ್ಷದ ಪಿರವಡ್ಲ ನಮ್ಮ ಕೇಂದ ನಮ್ಮ ಕೇಂದ ಅಪ ಇನಿ ಸಾವಿರ ವರ್ಷ ದೂ ಕಿಲೋಮೀಟರ್ ದೂರ ಹೋಗ್ಲ ನಿಕ್ಲ ಬೇ ನಿಕ್ಲೆ ನಿಕ್ಲೆ ನಿರ್ತಿ ಬೆಟ್ಟಿಗೆ ನಿಕ್ಲ ಸತ್ಯ ಗೊತ್ತು ಗೋಚಾರ ಆತನ ಅಂಡ ಎಂಕ್ಲೆಗಳ ಸಚ್ಚರನು ಗೋಚಾರ ಮನ್ಪುಲೆ. ಆಂಡ ಕೆಲವು ಸರ್ತಿ ನೀ ತೆರಿದ ತೆರಿಯಂದೇನ ಮಂತ ನಂಚಿನಾಕ್ಲೆ ಒಂಜಿ ಮಾಪುನು ಕೊರ್ಲೆ ಒಂಜಿ ದೈವಾರಾಧನದ ಭಾಷೆಡು ಒಂಜಿ ಭಾಷೆಂಡು ತೋ ಟಾಡಿ ಕೊಮ್ಮುನು ಪೊಲಿಪಾಡ ತುರ್ತಿ ಕಾರಣ ಕಡ್ಪಾಡ ಕೈತನ್ನೆ ಕಣ್ಣಗ್ ಮುಟ್ಟು ಪಂಡದ ಎಂಕ್ಲೆಗಳ ಎದುರ್ದಾನ ಸಾರ್ವಜನಿಕ.
ಸಾರ್ವಜನಿಕರಿಗೆ ಆನು ಆನು ಆಗ್ಲಿಗೆ ಶಿಕ್ಷೆ ಕೊಡು ಜ್ಞಾನ ಪನ್ಪುಣೆ ತಾಂಡ ಎಡ್ಡೆ ಬುದ್ಧಿನ ಕೊರ್ಲಿ, ಎಡ್ಡೆ ಜ್ಞಾನನ್ ಕೊರ್ಲಿ. ಆಂಡಲ ತೆರಿದಲ ತೆರಿಯಂದೆ ಸತ್ಯದ ವಿಚಾರ ಗೊತ್ತಿತ್ತದಲ್ಲ ಜನಕ್ಲೆಗ್ ಹಿಂಸೆ ಕೊರ್ಪುನಂಚಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಪ್ರತಿ ಒರಿಯಾಗ್ಲ ಮುಕ್ಲೇನ ನಿರ್ವಹಿಸುನಂಚಿನ ಧರ್ಮದ ಧರ್ಮಾಧಿಕಾರಿ ಮಿಗಿಫಲ ಅಕಲೆಗ್ ಮಾತ್ರ ಈ ನಿಕ್ಲ ವಾ ಕಾರಣೋಗ್ಲ ಕ್ಷಮೆ ಕೊರಡೆ, ವಾ ಕಾರಣೋಗ್ಲ ಕ್ಷಮೆ ಕೊರಡೆ. ನಿಕ್ಲೆಗ್ ಗೊತ್ತುಂಡು ನೂರಾರು ವರ್ಷೋಡು ಏತೋ ಕುಟುಂಬನು ಬಲಿ ಮಂತೇರು, ದಲಿತರನ ಬದುಕನ್ನು ಮುಗಿತೇರು, ಪಾಪದನ ಬದುಕನ್ನು ಮುಗಿತೇರು. ಇನಿ ಇನಿ ಅನೇಕ ಜನತ ವಿದ್ಯಾರ್ಥಿನಕ್ಲ ಬದುಕನ್ನು ನಾಶ ಮಂತೇರು, ನೆತ್ತಿರಡು ಗೊಬ್ಬಿರಕ್ಲೆ ಮಾನೋಡು ಗೊಬ್ಬಿರು, ಅತ್ಯಾಚಾರ ಮಂತೇರು, ಅನಾಚಾರ ಮಂತಂದುಲೇರು. ಎಂಕುಲು ಕನ್ನಡ ತೂತುಜ ಎಂಕ್ಲೆ ಗೊತ್ತುಜ್ಜಿ ಆಂಡಲ ಪನ್ಪಿ ಬಾಯಿ ಕೇನಿ ಕೆಬಿ ಇಂದು ಮಾತ ನಡತೊಂದುಂಡು. ಉನ್ನಿನ ಮಾತ ಉಂತಾದೆ ಎಂಕ್ಲೆ ಒಂಜಿ ಸುಂದರ ಬದುಕಲ ಬೋಡು. ಬುಕ ಏರಾಯ್ನೆ ಕನ್ನೊಡೆ ಪೋಯ್ನೆ ಪುನಿಯ ಪೋಯ್ನೆ ಇರಂತೇರಿ ಶೋಧನೆ ಮಂತು ಕೊರ್ಲಿ. ಅತನ ಪಾಪ ಬುಡ್ದು ಕೈಸಂಗಡೇರು ಪೋಯಿ ಚೆಂಡನ್ಲ ಕಣ್ಣುಲ್ಲ ಒಟ್ಟಿಗೆ ದಂಕಿ ದಾನಾಪನೊಂದು ತೂದು ಏರಾಯ್ನೆ ತುಯನ ಆಗಿರೆ ಪಡಿನ ಈರು ಲತ್ತದು ಕೊರ್ಲಿ. ಆಂಡಲ ಎಂಕುಲು ಒರಲ ಎಂಕುಲು ಮಾನವರಾದ ಪನ್ಪುಣೆ ಇಂಜ ಮಂಡ ಒಂಜಿ ಸುರುತ ಮಾಪುನಕ್ಲೆಗ್ ಕೊರ್ದುಂತೊನ್ಲಿ ಎಂದಲ ಎಂಕುಲು ಪನ್ಪುಣೆ. ಎಲ್ಲೂರ್ದ ಉಲ್ಲಾಡ ಎಂಕುಲು ಇತೇ ಪನ್ಪುಣೆ. ಎಂಕುಲು ಈ ಒಂಜಿ ಹೋರಾಟದ ಪಿರಾಡು ಸತ್ಯದ ಎಂಕದನ್ನು ಸತ್ಯೋಡುಲ್ಲ ಎಂಕುಲು ಧರ್ಮಡು ನಡತೊಂದುಲ್ಲ. ಒವ್ವೇ ಒಂಜಿ ಸ್ವಾರ್ಥಗಾವಡು ಆರ್ಥಿಕವಾಯಿನಂಚಿನ ಆಸೆಗಾವಡು ಅತನ ಒಂಜಿ ರಾಜಕೀಯ ಪೀಠ ಸ್ಥಾನಮಾನకు ಬೋಡಾದು ಈ ಹೋರಾಟ ಖಂಡಿತ ಅತ್ತೆ. ಈ ಹೋರಾಟ ಎಂಕುಲು ನಿಕ್ಲ ಕೈ ಮುಗಿದು ಪನ್ಪುಣೆಂಜಿನ ಅಂತ ಕೇಂಡ ಸೂತಕದೆಲ್ಲಿಗೆ ನ್ಯಾಯ ಕೊರ್ಲೆ ದೈವರೇ ಅಂತ ಪನ್ಪುಣಂಚಿನ ಪ್ರಾರ್ಥನೆ ಮಂತು ತುಳುನಾಡ್ದ ದೈವಲ್ ನಡೆ ಪೋಯ್ಲಕ ನೀನು ಎಲ್ಲೂರ್ದ ಉಲ್ಲಾಯನ ಎದುರುಂತದ ಎಂಕುಲು ನ್ಯಾಯ ಭಿಕ್ಷೆನ ಕೇಣುಂದುಲ್ಲ ನಿಕ್ಲಡ. ಇನಿ ಆ ಒಂಜಿ ಇಲ್ಲದ sowjanya ಪನ್ಪುಣ ಅಪ್ಪೆ ಸೆರಂಗೊಟ್ಟುದು ಕಡಕನ್ನಡ ಕಣ ನೀರು ತೀದು ಈ ಒಂಜಿ ಎಲ್ಲೂರ್ದ ಉಲ್ಲಾಡಲ ಅತನ ಈ ಮಣ್ಣದ ಕೋರ್ದ ಬುಡಲ ಇನಿ ನ್ಯಾಯ ಕೇಣೊಂದೊಂದು ಮಾತೆರೆಗಳ ನನಮಿತ್ತಗಲ್ಪ ಅತ್ಯಾಚಾರ ಅನಾಚಾರ ನಡಪಂದೆ ವಾ ಕಾಲೊಡಿ ನೀ ಪೂರ್ವ ಹಿರಿಯಾಕ್ಲು ಮಂತದಿನಿ ಮಂತ್ರನಂಚಿನ ಕಟ್ಟ ಮನ್ನ ನರ್ತು ಬತ್ತನಂಚಿನ ಗಡಿ ತಲ್ಪ ನಡತು ಬತ್ತದಿನಿ. ಆ ಧರ್ಮ ನಡಪನ ಜಾಗಡಿ ಧರ್ಮನೇ ನಡತುಂತಾಡ, ಅಧರ್ಮ ನಡಪೆರ ಬುಡಾಡ ಬುಡಾಡ. ಇನಿ ಎಲ್ಲೂರ್ದ ವಿಶ್ವನಾಥ ಬೇತೆತ್ತೆ, ಆ ಮನ್ನದ ಮಂಜುನಾಥ ಬೇತೆತ್ತೆ, ಕದ್ರಿ ಮೇತೆ ಮಂಜುನಾಥ ಬೇತೆತ್ತೆ, ಈ ಮನ್ನದ ಕೋರ್ದಪ್ಪು ಬೇತೆತ್ತೆ, ಎಂಕಲ್ನ ಬುಡಜಂಡಿ ಬೇತೆತ್ತ, ಎಂಕುಲ್ ನಮ್ಮನಂಚಿನ ಬೇತೆ ಬೇತೆ ದೆಯ್ಯೋಲು ಬೇತೆತ್ತೆ. ಇನಿ ಎಂಕ್ಲೆಗ್ ಒಂಜಿ ಸಂತೋಷದ ವಿಷಯ ಎಂಚಿನ ಅನ್ಪಂಡ ಎಂಕ್ಲೇನ್ ಈ ತರ್ಪ ಇಡೆ ಈ ಮಣ್ಣಿಗೆ ಪಂಪನಂಚಿನ ಸತ್ಯ ಈ ಮಣ್ಣಿಗೆ ಎಂಕ್ಲೇನ್ ತರ್ಪದಂತೊಂದ ಐದಾದ ಏರ್ಲ ಇಡೆ ಬರ್ಪಣಾಕ್ಲೆ ತಪ್ಪು ಮನಸ್ಸಲ್ಲಿ ಬತ್ತೇರ್ನಾಡ ಎಂಕ್ಲ ತಪ್ಪುಡು ಬತ್ತಂದ ಆತನ ವಂಚನೆಟ್ ದಾದಾಂಡಲ ಸ್ವಾರ್ಥೋಡು ಬತ್ತಿತ್ತಂದ ಆತನ ಎಂಕುಲೇ ಮಲ್ಲ ಜನಕುಲ್ದಾಲ ಅಹಂಕಾರಡು ಬತ್ತಿತ್ತಂದಲ್ಲ ಎಂಕ್ಲೆಲ್ಲ ನಿನ್ನ ಗೂಟು ಕಟ್ಟದ ಶಿಕ್ಷೆ ಕೊರ್ಲ ಎಂಕುಲ ಆ ಶಿಕ್ಷೆಗೆ ತರತಕ್ಕದು ಅಂತೊನ್ಬ ಏರಾಯನೇ ಮಂತೆ ಆಗ ಸೋಲಗೇಲ್ನ ಕೊರ್ಪುನಂಚಿನ ಬೆನ್ನನೆಕ್ ತಕ್ಕದ ಪಡಿನ ಲಪ್ಪುಲ ಎಲ್ಲೂರ್ದ ಉಲ್ಲಾಯ ಅಂತ ಪನ್ಪುನ ಎಂಕುಲು ಎಲ್ಲೂರ್ದ ಉಲ್ಲಾಯ ಎಂಕುಲು ಇನ್ನು ದಾಯ ಕೈ ಮುಗಿಪಣ ಮಣ್ಣ ಮಹಾಭಾರತೊಡ್ಲ ಶ್ರೀಕೃಷ್ಣ ಪರಮಾತ್ಮ ಪಾತ್ರ ಪಂತೆ ಎದು ಎದುರುದಾಯನ ಸ್ಥಾನಮಾನಕ್ಕೂ ಸರಿಯಾದ ಆನ ಅನೆಬರಕ್ಕೂ ಸರಿಯಾದ ತಿನ್ನ ಬತ್ತಲಿಗೆ ನಂಚಿನ ಅಸ್ತ್ರನು ದೆರ್ತುಂತಲ ತಪ್ಪುದ ಮಂತೆನ್ನಾಂಡ ಪಂಡಿತ ಪಾತೆರಂತಲ ಪನ್ನಿ.
ಗೆಂಜಿನ ಕೈಟಿತ್ತನಂತಿನ ಸುದರ್ಶನ ಪುಟ್ಲ ರುಂಡ ವೇದನಾಂಡಲ ಪಾಪನ್ನ ಪಾಲಕ ಬರಂದು ಬಣದು ಮಹಾಭಾರತೋಡು ಬನ್ಲಕನೆ ಎಂಚಿನ ಇತ್ತಲ ಈ ಸೋಲ ಗೇಲನು ಎಂಕಲ ಮನಸ್ಸಿತ್ತನಂಚಿನ ಚಂಚಲ ಎತ್ತತ್ತಂದ ಚಂಚಲ ತೆರಿತುಂತೊಂದು ಎಂಕ್ಲೆಗ್ ಆ ಪಾಪನ ಪಾಪಾಪನ ಪೊಯ್ನೆಟ್ಟೆ ಬತ್ನಡಿ ಜಯತ್ತ ಬಾಕಿ ದೆಪ್ಪಡಾದು ದುಂಬುದ ದಿನ ನ್ಯಾಯದ ಬಾಕಿಲ್ನ ದೆಪ್ಪಡಾದು ಕುರ್ಲಿ ನಿಟ್ ಏರಾಯನೆ ಹೋರಾಟ ಮನ್ಪೆರೆ ಬತ್ತನಂಚಿನ ಮುತುವರ್ಜಿಂಚಿನ ಬರ್ಪುನಾಕ್ಲಿ ಇಲ್ಲದೊಲ ಇತ್ತದ ಎಂಕ್ಲೆಗ್ ಆಶೀರ್ವಾದ ಮನ್ಪುನಂಚಿನ ಏರೇರು ಉಲ್ಲೇರಾಕ್ಲಿಗೆ ಮಾತೆರೆಗ್ಲ ಇರು ಎಂಕ್ಲೆಗೆ ಸತ್ಯದ ಬುಲ್ಪಾದ ಎಂಕ್ಲೆಗೆ ಎದುರು ಪಾಸಾರೆ ಪಿರವು ಸಂಗೀತ ಕೈಟ ಮಚ್ಚಂದ ಗಂಟಾದಿ ಎದುರುಡೆ ಪಾಸಾರೆ ನನ್ನ ಪೋಯಿನಟ್ಟೆ ಬತ್ತನಡಿ ಜಯತ್ತ ಬಾಕಿಲ್ ದೆಪ್ಪಡಾದು ನನ್ನ ಮೂಡ ಎಲ್ಪಗ ಹೌದೊಚ್ಚಿಲ್ಲ ಪಡ್ಡೋ ಎಲ್ಪಗ ಹೌದೊಚ್ಚಿಲ್ಲ ಒಚ್ಚೊಚ್ಚಿ ತೋಳಾಡಿ ಕೊಂದಾದ ಕೊರದು ಎನಿಕೇರು ತಪ್ಪಂದೆ ಕವಲಿರ್ದು ಮುಗಿಯಂದೆ ರಾಸಿ ಪಾರ್ದು ರಾಸಿದ ಪೊರ್ಲು ತುಪ್ಪೆ ಕಡೆ ತುಪ್ಪೆದ ಕೊರ್ಲನ್ ಮೆಗಿ ಪಲಯನ್ ಸಮ್ಮ ಲೆರೋತನ ಸರ್ವ ಧರ್ಮಲ್ಲ ಒಂಜಿ ಕೋಪೆದೊಲಯ ಪಾರ್ದು ದುಂಬುದ ದಿನ ನನ್ನ ಜನಕುಲೆ ಒಂಜಿ ಬೋಡಾಪನ ರೀತಿದ ಎಂಕಲ್ಡ ಧರ್ಮ ಕಾರ್ಯವನ್ನು ಮನ್ಪಾದುಂತಲ ಎಲ್ಲೂರ್ದಲ್ಲ ಎಂಕಲ ಕೈಟ ಧರ್ಮ ಕಾರ್ಯ ಮನ್ಪಾದುಂತಲ ಎಲ್ಲೂರ್ದ ಕಾರ್ಯ ಉಲ್ಲ ಎಂಕಲ ಧರ್ಮ ಕಾರ್ಯವನ್ನು ಮನ್ಪಾದುಂತಲ ಎಂಕುಲ್ಲ ತತ್ತು ಸಾಧಿ ನಡಪೂಜ ಒಂಜಿ ವೇಳೆ ತತ್ತು ಸಾಧಿ ನಡತಂಡಲ ಎಂಕ್ಲೇನಿ ಪತ್ತೊಂದು ಎಂಕ್ಲೆನ ಎಂಕ್ಲೆನ ರಟ್ಟೆಡ ಬರ್ತದೆ ಎಂಕ್ಲೆಗೆ ಜ್ಞಾನದ ರೂಪ ದೂತ ಲಕ್ಷಣಡು ಎಂಚಿನ ರೂಪಡು ಅಂಡಲ ಎಂಕ್ಲೆಗೆ ಈ ಒಂಜಿ ಬರ್ತದೆ ಸತ್ಯದ ಸಾಧಿ ಇಂಚ ಈ ಸಾಧಿ ಪೋರ್ಚಿ ಈ ಸಾಧಿ ಪೋಲಿ ಪ್ರೇರಣೆ ರೂಪಡು ಬತ್ತ ಎಂಕ್ಲೆ ಸಾಧ್ಯಜಲ ಎಂಕಲ ಧರ್ಮಗೂ ನ್ಯಾಯ ತೆಗೆದುಂತನಿಗೆ ನನ್ನ ಈ ತಿಂಗಳು ನನ್ನ ಬರ್ಪುನ ಸಂಕ್ರಾಂತಿಗೆ ತುಂಬಿ ಮನ್ನಡು ನ್ಯಾಯ ತೆಂಕ್ಲೆಗೆ ದೆತ್ತು ಕೊರ್ಲ ನ್ಯಾಯ ದೆತ್ತು ಕೊರ್ಲ ನ್ಯಾಯ ದೆತ್ತು ಕೊರ್ಲ. ಈ ಗ್ರಾಮಡಿತ್ತನಂಚಿನ ದುಷ್ಟಬುದ್ಧಿ ಇತ್ತು ನನ್ನ ದುಷ್ಟಬುದ್ಧಿ ನನ್ನ ಕಡಪ ರಾಜ್ಯ ಪಾರ್ದಕ್ಲೇನು ಬಾಲಪ್ರಾಯದ ನರಮನೆ ಎಲ್ಲ ಬುದ್ಧಿ ಕೊರತು ತಿದ್ದುದುಂತಲ ಎಂಕುಲು ಶಿಕ್ಷೆ ತೂದಾಕ್ಲೇನು ನೆತ್ತೆರ್ಬೆ ಗೊಪ್ಪು ಎಂಕುಲು ಪನ್ಪುಜ ಆನ ನನ್ನ ತುಂಬಾಕ್ಲಿ ಏರೆಗ್ಲ ಇಂಚಿನ ಒಂಜಿ ತಪ್ಪುಲೇನು ಮನ್ಪಿರ ಬಲ್ಲಿ ದಯಪಂಡ ಒಂಜಿ ಧರ್ಮದ ಕಾರ್ಯ ಧರ್ಮದ ಇಲ್ಲಿ yelluru ವಿಶ್ವನಾಥನ ನಡೆ ಇಂಚಿನೊಂಜಿ ತಪ್ಪಾದ ಪೋಂಡ ಪನ್ಪನೊಂಜಿ ದುಃಖ ಎಂಕ್ಲೆಗೊಂಡು ತುಳುನಾಡು ಓಲ್ಲ ಇಂಚಿನೊಂಜಿ ಘಟನೆ ಸಂಭವಿಸಿರ ಬಲ್ಲಿ ಪನ್ಪನವು ಎಂಕಲ್ನ ಮಾತ ಸೌಜನ್ಯ ಹೋರಾಟದ ಪರವಾದ ಎಂಕಲ್ನೊಂಜಿ ಪ್ರಾರ್ಥನೆ.
ದೇವಸ್ಥಾನಕ್ಕೆ ತೆಪ್ಪಡತ್ತೆ ಬಕ
ಬರೋಡಿ ಎಲ್ಲ ಇದು ತೆರಿಪ ಮುಜರಾ ಇಲಾಖೆಯ ದೇವಸ್ಥಾನ ಮಾಹಿತಿ ಕೊಡಬೇಕು.
ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಐದು ಗಂಟೆ ಒಂದು ಬರ್ತದೆ ಬಾಕಿ ತೆಪ್ಪಡತ್ತಾ ದೇವರನ್ನು ಬೀಗೊಡ್ದ ಇಲ್ಲಿ ತಪ್ಪತ್ತೆ.
ನಾಲ್ಕು ಗಂಟೆ ಬರ್ಪೇರದ
ಹ್ಮ್ ಮೂಲೆ ತಪ್ಪಾಯಿನೆಟ್ಟು ಅದು ಊಟ್ಲ ತಪ್ಪಾಪನತ್ತೆ. ದೇವಸ್ಥಾನದಲ್ಲಿ ತಪ್ಪಾದ್ರೆ ಊರಲ್ಲಿ ಸಹ ತಪ್ಪಾಗುದಲ್ವಾ? ಇಲ್ಲಿ ನೋಡಿ ನಾಲ್ಕೂವರೆ ಗಂಟೆ ಟೈಮಿಂಗ್, ಈಗ ಐದು ಗಂಟೆ ಆಗ್ತಾ ಉಂಟು, ಇನ್ನೂ ಬೇಗ ತೆಗೆಯುದು ಯಾಕೆ? ಯಾಕೆ ತೆಗೆಯುದು ಬೇಕಲ್ಲ? ನಾವು ದೇವರನ್ನು ಪ್ರಶ್ನೆ ಮಾಡೋದ್ರಲ್ಲಿ ಚಾಕರಿ ಮಾಡಿ ಮಾಡ್ಬೇಕಲ್ಲ.
ಅಲ್ಲ, ಬರ್ಬೇಕು ಇಷ್ಟೊತ್ತಿಗೆ ಒಂದು ಗಂಟೆ ಅದರ ಮೊದಲ ಬಾಗಿಲು ತೆಗಿಬೇಕಂದ್ರೆ ತೆಗೆದು ಇದು ಇದು ಗೇಟ್ ಹಾಕಿ ಹೋಗುದಲ್ಲ, ಅವರನ್ನು ಜೈಲಿಗೆ ಹಾಕುದಲ್ಲ.
ನಾಲ್ಕುವರೆ ಬರ್ಬೇಕಲ್ಲ.
ನಮ್ಮ ಹತ್ರ ಭಾವನೆ ಅಲ್ಲ, ಇಲ್ಲ ಅದು ನಾವು ಮುಟ್ಟೋದಿಲ್ಲ.
ಹಾಕಿಲ್ಲ.
ಅದು ಮುಟ್ಟದಿದ್ರು ಅವರಿಗೆ, ತೆಗೆದ್ರು ಅವರಿಗೆ, ನಾವು ಅದು ಮುಟ್ಟೋದಿಲ್ಲ.
ಗೊತ್ತುಂಟು.
ಅಥವಾ ಅಂಚ ತಾರು ಬರೋಡತ್ತ ಇನ್ಫಾರ್ಮೇಶನ್ ಮಾಡೋದು,
ಐದು ಗಂಟೆ ಆಗ್ತಾ ಉಂಟು, ಇವರಿಗೆ ದೇವಸ್ಥಾನ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ ಇವರಿಗೆ.
ಆ ಇನ್ಫಾರ್ಮೇಶನ್ ಮಾಡ್ಬಿಟ್ರೆ ಮನದೇವರಿಗೆ ಮಾತ್ರ.
ಯಾಕಂದ್ರೆ ತಡ ಆಯ್ತು?
ಸಾರ್ವಜನಿಕರಿಗೋಸ್ಕರ ಅಲ್ಲ ಇದು, ಅವರವರಿಗೋಸ್ಕರ ಅಂತ ಅಲ್ಲ.
ಹ್ಮ್
ಸಾರ್ವಜನಿಕರಿಗೋಸ್ಕರ ಅಲ್ಲ ದೇವಸ್ಥಾನ ಇರೋದು.
ಇರ್ಲಿ ಇರ್ಲಿ ಮಾತಾಡ್ಬೇಕು.
ಇರ್ಲಿ, ಕಡೆಗಾದ್ರೂ ದೇವರು ಬುದ್ಧಿ ಕೊಟ್ರಲ್ಲ.
ಅಲ್ಲಿ ಬರ್ತದೆ ಅಷ್ಟೇ ಅಷ್ಟು ಬೇಡ, ಅಷ್ಟು ದೂರ ಬೇಡಿ.
ಎಲ್ಲ ಬೋರ್ಡ್ ಹಾಕಿ
ಶಬ್ದ
ಬೋರ್ಡ್ ಹಾಕಿ.
ಒಂದು ಆರತಿ ಮಾಡಿ. ಯಾರು? ಅಲ್ಲ ಅಲ್ಲ ಅನ್ನರೆ ಒಂದೇ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಒಂದೇ ಒಂದು ನಿಮಿಷ. ದೇವರು ಮತ್ತೆ ಒಂದು ಭಕ್ತರ ಮಧ್ಯದ ಪ್ರತಿನಿಧಿ ಅಂತ ನಿಮ್ಮನ್ನು ನಾವು ಗುರುತಿಸುವಂತ ಒಂದೇ ನಿಮಿಷ ನನಗೆ ದಯವಿಟ್ಟು. ನೀವಿಲ್ಲಿ ಬಂದದ್ದು ಒಂದು ಅತ್ತೆ ಸೊಸೆಯ ಗಲಾಟೆಯಾಗಿ ಅದನ್ನು ಪಾತ್ರ ಬಿಸಾಡಿದಾಗೆ ಬಿಸಾಡಿದ್ರಿ, ಆ ತರ ಮಾಡಬೇಡಿ.
ಚೂರು ಬರೀಕ್ ಉಂಟಲ್ಲ.
ಯಾಕಂತ ಹೇಳಿದ್ರೆ ನಾವು ಭಕ್ತರಾಗಿ ಬೇಡ್ಲಿಕ್ಕೆ ಬಂದು ಯಾವುದೇ ಗಲಾಟೆ ಮಾಡ್ಲಿಕ್ಕೆ ಡೊಂಬಿ ಮಾಡ್ಲಿಕ್ಕೆ ಇಲ್ಲಿ ಬಂದದ್ದಲ್ಲ. ನಿಮ್ಗೆ ಎಷ್ಟು ಗೊತ್ತಿದೆ ಗೊತ್ತಿಲ್ಲ, ನಾವು ಎಲ್ಲೂರಿನ ದೇವಸ್ಥಾನ ದೇವ ಉಲ್ಲಯನ ಅರಿವು ಮಾಡ್ಕೊಂಡು ಬಂದವರು, ಸತ್ಯದ ನಡೆಗೆ ಬಂದವರು, ಅವ್ರು ಏನು ಅಂತ ಗೊತ್ತಿದ್ದು ಬಂದವರು. ನೀವು ಬಂದ್ರಿ, ಏನು ಎಲ್ಲಿಂದ ಬಂದ್ರಿ ಅಂತ ಕೇಳುವಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ, ಈ ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ಕೊಳ್ಬೇಕಾಗ್ತದೆ ಮುಂದಿನ ದಿನ. ಯಾಕಂತ ಹೇಳಿದ್ರೆ ನಿಮಗೆ ಇದು ನಿಮ್ಮ ಜ್ಞಾನಕ್ಕೆ, ನೀವು ಹಿರಿಯರು ಜ್ಞಾನಿಗಳು, ನಿಮ್ಮ ನಿಮಗೆ ಒಂದು ಅರ್ಥ ಆದ್ರೂ ಆಗ್ಬೇಕಿತ್ತು. ತುಳುನಾಡಿನ ದೇವಸ್ಥಾನ ಇದೇ ರೀತಿ ಆದಂತ ಮೊನ್ನೆ ಒಡೆದವರು ಅಂತ ದೇವಸ್ಥಾನದ ಒಂದು ತಂಡವೇ ಆದದ್ದು. ಯಾಕೆ ನಿಮ್ಗೆ ನಿಮ್ಗೆ ಅರ್ಥ ಆಗ್ಬೇಕಲ್ಲ. ಇಲ್ಲಿ ಇಷ್ಟೆಲ್ಲ ನಾವು ಅಪರಿಚಿತರ ಪರವೂರಿನಿಂದ ಬಂದಿದ್ದೇವೆ ಅಲ್ಲ, ನಾವಲ್ಲ ಈಗ ಬಂದಿದ್ದೇವೆ.
ಇಲ್ಲ ಇಲ್ಲ, ನಾನು ಪರವಾಗಿಲ್ಲ. ನಾನು ಈ ಸೀಮೆಯ ಈ ಸೀಮೆಯ ಮನೆ ಮನೆತನ, ಈ ಸೀಮೆ
ನೀವು ವಿಚಾರಿಸ್ಬೇಕು, ನೀವು ಅದನ್ನು ಅಷ್ಟು ಅಷ್ಟು ಬರದಲ್ಲಿ ಬಿಸಾಡಿದ ಕಥೆ ಇದು ಒಂದು ಆಯ್ತು, ಬೇಡ, ಅದು ದುಡಿಗೆ ಶಬ್ದ ಆಯ್ತು.
ನಾನು ಈ ಸೀಮೆಯ ಮನೆತನದವ.
ನೀವು ಯಾರು ಬಂದ್ರಿ ಯಾರು ಬಂದ್ರಿ ಯಾಕೆ ಬಂದ್ರಿ ಅಂತ ಕೇಳುವ sowjanya ನಿಮ್ಮಲ್ಲಿ ಯಾಕಿಲ್ಲ?
ಯಾಕೆ ಹೊರಗಿಂದ ಯಾಕೆ ಬಂದಿದ್ದೆ?
ಯಾಕಿಲ್ಲ, ನಾನು ಪೂಜೆ ಪೂಜೆ ಭಟ್ರೆ
ಅಲ್ಲ, ಬೇಡ ಬೇಡ ಬೇಡ,
ಅಲ್ಲ, ಭಟ್ರು ಬಂದ್ರ?
ಭಟ್ರು ಬರ್ಲಿಲ್ಲ.
ಅಲ್ಲ ಅದು ಬೇಡ, ಅದು
ಪುರೋಹಿತರು ಬಂದ್ರ? ಯಾಕೆ
ಬರ್ಲಿಲ್ಲ, ಅವರಿಗೆ ಗೊತ್ತಾಗ್ಲಿಲ್ಲ.
ಅಲ್ಲ ಭಟ್ರು ಭಟ್ರು ಅದು ಬೇಡ.
ಭಟ್ರಿಗೆ ಯಾರಿಗೆ ಗೊತ್ತಾಗ್ಲಿಲ್ಲ. ಆರು ಗಂಟೆ
ನಿಮ್ಮ ಮುಖದಲ್ಲಿ ನಗುವಿನ ಕೊರತೆ ಇದೆಯಾ?
ಇಲ್ಲ, ಈಗ ನಾಲ್ಕು ಗಂಟೆಗೆ ಓಪನ್ ಅಂತ ಹಾಕಿದಾರಲ್ಲ.
ಎಷ್ಟು ಬೇಜಾರಾಗ್ತದೆ ಅಂತ ಹೇಳಿದ್ರೆ ನಂಬಿಕೆಯ ಸತ್ಯಗಳೆಲ್ಲ ಇದು. ಇಷ್ಟು ಸ್ವಾರ್ಥಿಗಳಾಗಬಾರ್ದು ನೀವು ಅಂತ. ಸ್ವಾರ್ಥಿಗಳಾಗ್ ನೀವು ನೋಡಿ, ನೀವೊಂದು ಫ್ಯಾಕ್ಟ್ರಿ,
ಆಗಿದ್ರಿಂದ ಈಗ ಊರಿನವರಿಗೆ ಆಗಿದೆ.
ನಮ್ಗೆ ಮಾತ್ರ ಅವನು ಕಣ್ಣು ಬಿಟ್ಟಾಗಿದೆ, ನಮ್ಗೆ ಧೈರ್ಯ ಇದೆ, ನಮ್ಮ ಸತ್ಯವನ್ನು ಅವನಿಗೆ ಕೊಟ್ಟಾಗಿದೆ.
ಎಲ್ಲ ಎಲ್ಲ ದೇವಸ್ಥಾನಗಳು ಈಗ ಮಾರಿ
ಛೇ, ನಿಮ್ಮಂತವರಿಂದಲೇ ಈ ತುಳುನಾಡಿನ ದೇವಸ್ಥಾನ ಅಲ್ಲ, ನಿಮ್ಮಂತ ಪುರೋಹಿತರಿಂದ.
ದೇವಸ್ಥಾನಗಳಲ್ಲಿ ಮಾರಿ
ಈಗ ಹೋದ ಪುರೋಹಿತರ ಮುಖದಲ್ಲಿ ಒಂದು ನಗು ನಗು ನಿಮ್ಮಂತವರಿಂದ ಇವತ್ತು ಇಡೀ ಪರಂಪರೆ ಹಾಳಾಗೋಯ್ತು, ಪರಂಪರೆ.
ಯಾಕೆ ಗೊತ್ತಾ, ಇಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾರೆ ಅಂತ ಗೊತ್ತು, ಅದಕ್ಕೆ ಬರ್ಲಿಲ್ಲ ಅವರು. ಇಲ್ಲಿಯ ಪುರೋಹಿತರು ಯಾಕೆ ಬರ್ಲಿಲ್ಲ? ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತೇವೆ, ಅದಕ್ಕೆ ಬರ್ಲಿಲ್ಲ.
ಹೌದೌದು, ಹಾಗೆ ಇರ್ಬೇಕು.
ಅವನಿಗೆ ಅಲ್ಲಿಂದ ಸೂಚನೆ ಬಂದಿದೆ, ಅವನಿಗೆ ಇವತ್ತು ಬರುದಿಲ್ಲ ದೇವಸ್ಥಾನದ ಎದುರು.
ನಾಟಕವೇ ಇದು. ಇದು ಇವರು ಅಪ್ಪಂದ ದೇವಸ್ಥಾನ ಅಲ್ಲ ಇದು, ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಇದು.
ಅಲ್ಲ ಇವನಿಗೆ
ಇದು ಹೇಗೆ ಇವರು ಇದನ್ನು ಬೀಗ ಹಾಕಿ ಹೋಗ್ತಾರೆ ಇವರು? ನಾವು ಈಶ್ವರನನ್ನು ಕೂಡ ಪ್ರಶ್ನೆ ಮಾಡ್ತೇವೆ, yelluru ಈಶ್ವರನ್ನು ಪ್ರಶ್ನೆ ಮಾಡ್ತೇವೆ.
ಅಲ್ಲ ಅವನನ್ನು
ನಾವು ಈ ಮಣ್ಣಿನ ಶಕ್ತಿ, ಇಲ್ಲದೆ ಮಣ್ಣಲ್ಲೇ ಹುಟ್ಟಿದವರು.
ಬೇಡ ಬೇಡ, ಯಾರು ಒಂದೇ ಒಂದು ಸ್ವರ ಬೇರೆ ಬರಬಾರ್ದು.
ಇರ್ಲಿ ಇರ್ಲಿ ಇರ್ಲಿ.
ಚೀಟಿ ಮಾಡ್ಬೇಕಂತ, ಚೀಟಿ ಮಾಡ್ಬೇಕು,
ಏನ್ ಬರ್ಬೇಕು?
ಚೀಟಿ ಮಾಡ್ಬೇಕಂತ, ಚೀಟಿ ಚೀಟಿ ಎಲ್ಲ ಮಾಡಿದ್ದಾರೆ ಬನ್ನಿ.
ಚೀಟಿ ಏನ್ ಚೀಟಿ ಬೇಕು? ಯಾವ್ದ್ರ ಚೀಟಿ ಬೇಕು?
ಅಲ್ಲ ಚೀಟಿ ಯಾಕೆ ಬೇಕು, ಏನ್ ಬೇಕೀಗ? ಆಯ್ತು ಮಾಡುವ.
ಎಲ್ಲ ಮಾಡಿದಾರೆ. ಕಾಣಿಕೆ ಕಾಣಿಕೆ ಇಟ್ಟಿದೆ, ಚೀಟಿ ಮಾಡ್ಕೊಂಡು ಬನ್ನಿ ಅದ್ರಲ್ಲಿ ಹೋಗಿ.
ಇವರು ಕಾಣಿಕೆಗೋಸ್ಕರ ಬದುಕುವಾಗುಂಟು ಈಗ.
ದೇವರನ್ನೆಲ್ಲ ಉಂಟಲ್ಲ ಇದು, ಇದೇ ಮಾಡಿದ್ದಿವ್ರು. ದೇವರು ಅಂತ ಹೇಳಿದ್ರೆ ಇವರಿಗೆ
ಅಲ್ಲಿ ಮಾಡಕ್ ಬಂದಿದ್ದಲ್ಲ, ದೇವ್ರು ನೋಡ್ಕೊಂತಾರೆ.
ನಾವೆಲ್ಲ ಮಂಗಗಳು.
ನಿತ್ಯ ದೇವ್ರ ಹತ್ರ ಬರ್ತೀರಿ ಅಲ್ಲ.
ಅಷ್ಟೇ ಬಾಬಾ ಪ್ರಾರ್ಥನೆ.
ಇಲ್ಲ, ಮಾತಾಡಿ ಇನ್ನು ನೋಡಿ, ಇದರ ಎಂತ ಇದ್ರ ಅವನಿಗೆ ನೀವು ಪ್ರಾರ್ಥನೆ ಮಾಡಿ.
ಏನ್ ಬೇಕಾದ್ರೆ ಆಗ್ಲಿ, ಇನ್ನು ಯಾರ್ಯಾರು ಇದ್ರಲ್ಲಿ ಆಟ ಆಡ್ತಾರೆ ಅವರಿಗೆ ಸಿಗುವಂತದ್ದು ಪುರೋಹಿತರು ಇರ್ಲಿ ಯಾರಿರ್ಲಿ, ನಾವೇನು ಸುಮ್ನೆ ಬಂದದ್ದಲ್ಲ ಇಲ್ಲಿ.
ಅಷ್ಟೇ.